ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ನಮಸ್ಕಾರ. ನಾನಿವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿ ಪ್ರಶಸ್ತಿಗಳ ಬಗ್ಗೆ ತಿಳಿಸಿಕೊಡ್ತೇನೆ. ಇದುವರೆಗೆ ಯಾರ್ಯಾರು ನಮ್ಮ ಸಾಧಕರ ಸುದ್ದಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ಕನ್ನಡ ಸಾಹಿತ್ಯ ಪರಿಷತ್ತು ಪ್ರತಿ ವರ್ಷ ಕೊಡಮಾಡುವ ವಿವಿಧ ದತ್ತಿ ಪ್ರಶಸ್ತಿಗಳು ಐವತ್ತ್ಮೂರು ಪ್ರಕಾರಗಳಲ್ಲಿ ಪುಸ್ತಕಗಳನ್ನು ಕರೆದು ಅವನನ್ನು ಪರಾಮರ್ಶಿಸಿ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ತಾವು ಲೇಖಕರಾಗಿದ್ದರೆ ತಮ್ಮ ಪುಸ್ತಕ ಯಾವ ಪ್ರಕಾರಕ್ಕೆ ಹೊಂದಿಕೊಳ್ಳುತ್ತೆ ಆ ಪ್ರಕಾರಕ್ಕೆ ತಮ್ಮ ಪುಸ್ತಕಗಳನ್ನು ಕಳಿಸಿಕೊಡಿ. ಕಳಿಸಿಕೊಡಲು ಇದೇ ಮೇ ಮೂವತ್ತೊಂದನೇ ತಾರೀಕು ಕೊನೆಯ ದಿನ ಆಗಿರುತ್ತೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಮೂವತ್ತೊಂದು. ಹಾಗಾಗಿ ಅದು ಒಂದಿಷ್ಟು ನಿಯಮಗಳು ಏನಂತ ಹೇಳಿದರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಿ ಒಂದು ಸದಸ್ಯತ್ವವನ್ನು ಪಡೆದಿರಬೇಕು. ಆ ಸದಸ್ಯತ್ವ ಸಂಖ್ಯೆಯನ್ನು ನಿಮ್ಮ ಪುಸ್ತಕದಲ್ಲಿ ನಮೂದು ಮಾಡಬೇಕು. ಆ ಪುಸ್ತಕದ ಮೊದಲನೇ ಪುಟದಲ್ಲಿ ನೀವು ಯಾವ ದತ್ತಿಗೆ ನೀವು ಅರ್ಜಿಯನ್ನು ಹಾಕ್ತಾ ಇದ್ದೀರಿ, ಪ್ರ ಪುಸ್ತಕಗಳನ್ನು ಕಳಿಸ್ತಾ ಇದ್ದೀರಿ ಅನ್ನೋದನ್ನು ಅದರಲ್ಲಿ ಬರಿಬೇಕು. ಮತ್ತು ಕೆಳಗಡೆ ತಮ್ಮ ಸ್ವವಿವರಣ ಪ್ರತಿಯೊಂದು ಪುಸ್ತಕದಲ್ಲಿಯೂ ಸಹ ಬರಿಬೇಕು. ಒಂದು ದತ್ತಿ ಪ್ರಶಸ್ತಿಗೆ ಮೂರು ಪುಸ್ತಕಗಳನ್ನು ಕಳಿಸ್ಬೇಕಾಗತ್ತೆ. ನೀವು ಎಷ್ಟು ಪ್ರಕಾರದ ದತ್ತಿಗಳಿಗೂ ನೀವು ಅಪ್ಲೈ ಮಾಡಿದರೂ ಸಹ ಆ ಪ್ರಕಾರಗಳಿಗೆ ಮೂರು ಪುಸ್ತಕಗಳನ್ನು ಕಡ್ಡಾಯವಾಗಿ ಕಳಿಸಿಕೊಡ್ಬೇಕು. ಯಾರು ಸದಸ್ಯತ್ವ ಆಗಿಲ್ಲ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತಿದ್ದು ಅವ್ರದ್ದೇ ಒಂದು ಕಸಾಪ ಆ್ಯಪ್ ಅಂತ ಇದೆ ಮೊಬೈಲಲ್ಲಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅದರಲ್ಲಿ ಸದಸ್ಯತ್ವವನ್ನು ತಗೊಳ್ಳಿ, ಆ ನಂಬರನ್ನು ಪುಸ್ತಕದಲ್ಲಿ ನಮೂದಿಸಿ ಕಳಿಸಿಕೊಡಿ. ಖುದ್ದಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಸಹ ಕೊಡ್ಬೋದು, ಪೋಸ್ಟ್ ಕೊರಿಯರ್ ಮೂಲಕ ಕಳಿಸ್ಬೋದು. ಈ ವಿಷಯವನ್ನು, ಈ ವಿಡಿಯೋವನ್ನು ಎಲ್ಲ ಲೇಖಕರಿಗೆ ಶೇರ್ ಮಾಡಿ, ನಿಮ್ಮ ಆತ್ಮೀಯ ಲೇಖಕರಿಗೆ ಶೇರ್ ಮಾಡಿ, ಅವರ ಪ್ರಶಸ್ತಿ ಬರೋದಕ್ಕೆ ನೀವು ಸಹಕಾರ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಷಯವನ್ನು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ನಮಸ್ಕಾರ.